ಈ ಶೋನ ಹೆಸರೇ ನಿಮ್ಗೆ ಹೇಳುವಾಗೆ ಇದು ಕ್ವಾಟ್ಲೆ ಕಿಚನ್ ಅಂತ. ಕಿಚನ್ ಅಲ್ಲಿ ಕೇವಲ ಅಡಿಗೆ ಮಾತ್ರ ಇರೋದಿಲ್ಲ, ಅದ್ರಲ್ಲಿ ಕ್ವಾಟ್ಲೆನೂ ಇರುತ್ತೆ ಅಂತ. ನಾವು ಈ ತರದ ಒಂದು ಫಾರ್ಮೆಟ್ ಹಿಂದೆ ಗಿಚ್ಚಿ ಗಿಲಿಗಿಲಿ ಕೂಡ ಟ್ರೈ ಮಾಡಿದ್ವಿ. ಅಂದ್ರೆ ಆ, ಜನಗೆ ತುಂಬಾ ಇಷ್ಟ ಆಗಿತ್ತು ಆ ಫಾರ್ಮೆಟ್ ಕೂಡ. ಏನು ಅಂದ್ರೆ ಆಕ್ಟಿಂಗ್ ಗೊತ್ತಿರೋರು ಒಬ್ರು, ಆಕ್ಟಿಂಗ್ ಗೊತ್ತೇ ಇಲ್ದಿರೋರು ಒಬ್ರು, ಅವರಿಬ್ಬರನ್ನು ಜೋಡಿಯಾಗಿ ಬಿಟ್ರೆ ಅಲ್ಲಿ ಯಾವ ತರದ ಮನರಂಜನೆ ಹುಟ್ಟಬಹುದು ಅಂತ.
ಡಾನ್ಸ್ ಇದೆ, ಸಾಂಗ್ ಇದೆ, ಕಾಮಿಡಿ ಇದೆ, ಕ್ವಾಟ್ಲಿ ಇದೆ, ಅಡಿಗೆನೂ ಇದೆ. ಎಲ್ಲರ ಮನೇಲಿ ಹೇಗೆ ಇವಾಗ ಹೆಂಗಸರು ಅಡಿಗೆ ಮಾಡೋವಾಗ ನಾವೆಲ್ಲ ಹೋಗ್ಬಿಟ್ಟು ಕ್ವಾಟ್ಲಿ ಕೊಡ್ತೀವೋ, ಇದು ಇದು ಸರಿಗಿಲ್ಲ, ಅದು ಸರಿಗಿಲ್ಲ, ಇದು ಮಾಡಿ ಅದು ಮಾಡಿ ಅಂತ ಹೇಳ್ತೀವೋ ಅಂತಾನೆ ಯಾರು ಅಡಿಗೆ ಮಾಡ್ತಾರೋ ಅವ್ರಿಗೆ ಕ್ವಾಟ್ಲಿ ಕೊಡೋದು ಸರ್ವಸ್ ವೆರಿ ವೆರಿ ನಾರ್ಮಲ್. ಆ್ಯಂಡ್ ಇಲ್ಲಿ ನಮ್ಮ ಕ್ವಾಟ್ಲಿ ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ಅಷ್ಟಿಷ್ಟೆಲ್ಲ ನಗ್ದಿದ್ದು ಹೊಟ್ಟೆ ನೋವೇ ಬರುತ್ತೆ ಆವಾಗ ಅವಾಗ. ತುಂಬ ತುಂಬ ಚೆನ್ನಾಗಿದೆ.
ಬರೀ ಅಡಿಗೆ ಪ್ರೋಗ್ರಾಮ್ಗಳು ನೋಡಿರ್ತೀರಾ, ಆದ್ರೆ ಇದು ಬರೀ ಅಡಿಗೆ ಪ್ರೋಗ್ರಾಮ್ ಅಲ್ಲ. ಇವ್ರು ಹೇಳ್ದಂಗೆ ಡ್ಯಾನ್ಸ್ ಇದೆ, ಕಾಮಿಡಿ ಇದೆ, ಅಡಿಗೆ ಕಲ್ತ್ಕೋಬಹುದು, ಅಡಿಗೆ ಹೆಂಗ್ ಮಾಡಬಾರ್ದು ಅಂತ ಕಲ್ತ್ಕೋಬಹುದು, ಅಡಿಗೆ ಹೆಂಗ್ ಮಾಡಬೇಕು ಅಂತಾನು ಕಲ್ತ್ಕೋಬಹುದು, ಈ ತರ ಮಾಡ್ಲೇಬಾರ್ದು ಅಂತಾನು ಕಲ್ತ್ಕೋಬಹುದು. ಈ ತರ ಬೇಕಾದಷ್ಟು ಎಲ್ಲಾ ತರ ಕಾಮಿಡಿ, ಏನೇನ್ ಕಾಮಿಡಿ ಶೋಗಳಿದೆಯೋ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ತಿರುವುದಂಗಿದೆ. ಇಲ್ಲಿ ಹೊಟ್ಟೆ ತುಂಬಕ್ಕೆ ಅಡಿಗೆ ಮಾತ್ರ ಅಲ್ಲ,
ಹೊಟ್ಟೆ ಹುಣ್ಣಾಗೋಷ್ಟು ನಗುನೂ ಇದೆ.
ಕುಕ್ಕಿಂಗು ಕಾಮಿಡಿ
ಕಿಕ್ಕೇರಿಸೋ ಕಾಂಬಿನೇಷನ್.
ಬರ್ತಾ ಇದೆ ಕ್ವಾಟ್ಲೆ ಕಿಚನ್.